ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ navagraha ದೇವರಿಗೆ ಪ್ರಿಯವಾದ ಪುರಾಣೋಕ್ತ navagraha ಔಷಧಿ ಸ್ನಾನದ ಬಗ್ಗೆ ವಿಶೇಷವಾಗಿ ತಿಳಿಸಲಾಗಿದೆ. ಯಾವುದೇ ಕಷ್ಟ ಬಂದಾಗ ಗ್ರಹಗಳ ದೃಷ್ಟಿ ಕೆಟ್ಟ ಸ್ಥಾನದಲ್ಲಿದ್ದಾಗ ಆ ಗ್ರಹದ ಕೋಪ ಮನುಷ್ಯನ ಮೇಲೆ ಬಿದ್ದು ಪಡುವ ಕಷ್ಟ ನಿವಾರಣೆಗಾಗಿ ಶಾಂತಿ ಮಾಡಿಸುವ ಇದನ್ನು ಗ್ರಹ ಶಾಂತಿ ಅಥವಾ navagraha ಶಾಂತಿ ಎನ್ನುವರು. ಯಾವುದೇ ಒಂದು ಗ್ರಹಗಳಿಂದ ಬರುವ ತೊಂದರೆಯಾದರೂ ಕೂಡ ಬೋಧನಾಚಾರ್ಯರು ಹೇಳುವಂತೆ ಏಕೋ ವಾ ವಿಷಮಸ್ಥ ಸ್ಯಾತ್ ಸರ್ವೇ ಏವ ಅವರ್ಚನೀಯ ಭವತಿ. ಅಂದರೆ ಒಂದು ಗ್ರಹದಿಂದ ಎಷ್ಟೇ ಕಷ್ಟ ಬಂದರೂ ಎಲ್ಲ ಗ್ರಹಗಳನ್ನು ಆರಾಧಿಸಬೇಕು ಎಂದು ಹೇಳಿದ್ದಾರೆ. navagraha ಹೋಮ, ಜಪ, ಸ್ತೋತ್ರ, ಪಠಣ, ಹೋಮ, ಹವನ, ಔಷಧಿ ಸ್ನಾನವನ್ನು ಆಗಮಶಾಸ್ತ್ರ ಹಾಗೂ ಜ್ಯೋತಿಷ್ಯದಲ್ಲಿ ಹೇಳಿದೆ. navagraha ಹೋಮ ಪೂಜೆ ಮಾಡಲು ಸಮಯದ ಅಭಾವ, ಹಣಕಾಸಿನ ಸಮಸ್ಯೆ, ಇನ್ನಿತರ ಸಮಸ್ಯೆ ಇದ್ದಾಗ navagraha ಶಾಂತಿಯಷ್ಟೇ ಪರಿಣಾಮ ಬೀರುವ ಬಹಳ ಸುಲಭ, ಯಾರ ಸಹಾಯವೂ ಇಲ್ಲದೆ ನೀವೇ ಮಾಡಿಕೊಳ್ಳಬಹುದಾದ navagraha ಔಷಧಿ ಸ್ನಾನವನ್ನು ಪುರಾಣೋಕ್ತ ರೀತಿಯಲ್ಲಿ ತಿಳಿಸಲಾಗಿದೆ. ಜೊತೆಗೆ ಯಾವ ಗ್ರಹದ ಕೋಪದಿಂದ ಯಾವ ಯಾವ ತೊಂದರೆ ಕಂಡು ಬರುವುದು, ಯಾವ ಮಂತ್ರದೊಂದಿಗೆ ಯಾವ ರೀತಿ ಪದಾರ್ಥಗಳನ್ನು ಹಾಕಿ ಔಷಧಿ ಸ್ನಾನವನ್ನು ಮಾಡುವುದು ಎಂಬುದು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಸ್ನಾನಗಳಲ್ಲಿ ಸಪ್ತ ವಿಧಗಳಿದೆ. ಅದರಲ್ಲಿ ಮುಖ್ಯವಾಗಿ ನದಿ, ಸರೋವರ, ಬಾವಿಯಲ್ಲಿ ಮಂತ್ರ ಹೇಳುತ್ತಾ ಮಂತ್ರ ಸ್ನಾನ ಅಥವಾ ವಾರುಣಿ ಸ್ನಾನ, ದೇಹಪೂರ್ತಿ ಭಸ್ಮವನ್ನು ಹಚ್ಚಿಕೊಂಡು ಮಾಡುವ ಭಸ್ಮ ಸ್ನಾನ ಅಥವಾ ವಿಭೂತಿ ಸ್ನಾನ, ಗೋಧೂಳಿ ಲಗ್ನದಲ್ಲಿ ಅಂದರೆ ಸೂರ್ಯಾಸ್ತ ಸಮಯದಲ್ಲಿ ದನಕರುಗಳು ಮನೆಗೆ ಹಿಂದಿರುಗಿ ಬರುವಾಗ ಏಳುವ ಧೂಳು ಮೈಮೇಲೆ ಬಿದ್ದಾಗ ಅದುವೇ ಅತಿಶ್ರೇಷ್ಠವಾದ ಸ್ನಾನವಾಗಿ ಮಾರ್ಪಾಡಾಗಿ ಶುದ್ಧಿಯಾಗಿಸುವ ವಾಯುವ್ಯ ಸ್ನಾನವಾಗಿದೆ. ಒದ್ದೆ ಬಟ್ಟೆಯಿಂದ ದೇಹದ ಎಲ್ಲ ಭಾಗಗಳನ್ನು ಒರೆಸಿಕೊಳ್ಳುವುದು ಕಪಿಲಂ ಸ್ನಾನ ಎಂದು ಹೆಸರಾಗಿದೆ. ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಅಶುಭ ಸ್ಥಾನದಲ್ಲಿ ಇದ್ದು ಕೆಟ್ಟ ಫಲವನ್ನು ನೀಡುವಾಗ ಅಥವಾ ಜಾತಕವಿಲ್ಲದಿದ್ದರೆ ನಿಮಗೆ ನೇರವಾಗಿ ಸಮಸ್ಯೆ ಕಂಡು ಬಂದಾಗ ಆಯಾ ಗ್ರಹಗಳಿಂದ ಬರುವ ಸಮಸ್ಯೆ ಕೂಡ ಈಗ ಇಲ್ಲಿ ತಿಳಿಸಲಾಗಿರುವುದು. ಸೂರ್ಯಗ್ರಹ ಅಶುಭ ಸ್ಥಾನದಲ್ಲಿ ಇದ್ದಾಗ ಅಥವಾ ಈ ತೊಂದರೆ ಇದ್ದಾಗ ಪಿತೃ ಸಮಸ್ಯೆ ಹೆಚ್ಚಾಗಿ ಕಾಡುವುದು.
ಧೈರ್ಯ ಕಮ್ಮಿಯಾಗುವುದು, ಜನರ ಸಹಕಾರ, ತಂದೆಯಿಂದ ಸಹಕಾರ ದೊರೆಯದೇ ಇರುವುದು, ಪಿತ್ತ ಹೆಚ್ಚಾಗುವುದು, ಮೂಳೆ ಮುರಿಯುವುದು, ರೋಗ ರುಜಿನಗಳು ಹೆಚ್ಚಾಗುವುದು, ತಲೆನೋವು, ಶತ್ರುಗಳು ಹೆಚ್ಚಾಗುವುದು, ಹಣಕಾಸು ಹೆಚ್ಚು ಖರ್ಚಾಗುವುದು. ಇದಕ್ಕೆ ಸೂರ್ಯ ಔಷಧಿ ಸ್ನಾನ ಮಾಡುವುದು ಹೇಗೆಂದರೆ, ಭಾನುವಾರದ ದಿನ ಸ್ನಾನ ಮಾಡುವಾಗ ನೀರಿಗೆ ಏಲಕ್ಕಿ, ಮನಃಶಿಲ, ಕೆಂಪು ಬಣ್ಣದ ಪುಷ್ಪ, ದೇವದಾರು ತೊಗಟೆ ಪುಡಿ, ಗಸಗಸೆ, ಪಚ್ಚಕರ್ಪೂರ, ದಾಸವಾಳವನ್ನು ಹಾಕಿ ಓಂ ಸೂರ್ಯಾಯ ನಮಃ ಎಂದು ಹೇಳುತ್ತಾ ಈ ಔಷಧಿಗಳನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡುವುದು. ಚಂದ್ರಗ್ರಹ ಅಶುಭ ಸ್ಥಾನದಲ್ಲಿ ಇದ್ದಾಗ ಅಥವಾ ಈ ಸಮಸ್ಯೆ ಕಂಡುಬಂದಲ್ಲಿ ತಾಯಿಗೆ ತೊಂದರೆಯಾಗುವುದು, ಚಂಚಲ ಬುದ್ಧಿ, ದುಶ್ಚಟ, ವಾತ ಹೆಚ್ಚಾಗುವುದು, ಆಲಸ್ಯ, ಸೋಂಬೇರಿ, ಕಫ ಹೆಚ್ಚಾಗುವುದು, ತನ್ನ ಮೇಲೆ ತನಗೇ ನಂಬಿಕೆ ಇಲ್ಲದಿರುವುದು, ಗ್ಯಾಸ್ಟ್ರಿಕ್ ಸಮಸ್ಯೆ, ನೀರಿನಲ್ಲಿ ಗಂಡಾಂತರ, ಅಜೀರ್ಣ, ಸಂಸಾರದಲ್ಲಿ ತಾಪತ್ರಯ, ಸೌಂದರ್ಯ ಹೆಚ್ಚಾಗಲು ಸ್ತ್ರೀ ಮೂಲಕ ತೊಂದರೆಯಾಗುತ್ತಿದ್ದರೆ ಸೋಮ ಔಷಧ ಸ್ನಾನವನ್ನು ಮಾಡುವುದು. ಅದು ಹೇಗೆ ಮಾಡುವುದೆಂದರೆ, ಸೋಮವಾರದ ದಿನ ಸ್ನಾನ ಮಾಡುವಾಗ ನೀರಿಗೆ ತುಂಬೆ ಹೂವು, ಆಕಳಿನ ಹಾಲು, ಮೊಸರು, ಅಲ್ಪ ಜೇನುತುಪ್ಪ, ಗೋಮೂತ್ರ, ಕಪ್ಪೆ ಚಿಪ್ಪು, ಶಂಖ, ತೇಯ್ದ ಗಂಧ ಹಾಕಿ ಬೆರೆಸಿ ಓಂ ನಮ ಚಂದ್ರಾಯ ನಮಃ ಎಂದು ಹೇಳುತ್ತಾ ಸ್ನಾನ ಮಾಡಿದರೆ ಈ ಸಮಸ್ಯೆ ನಿವಾರಣೆ ಆಗುವುದು. ಕುಜಗ್ರಹ ಹಾಗೂ ಕೇತುಗ್ರಹ ಅಶುಭ ಸ್ಥಾನದಲ್ಲಿದ್ದಾಗ ಅಥವಾ ಈ ಸಮಸ್ಯೆಯನ್ನು ಕಂಡುಬಂದಲ್ಲಿ ಅತಿ ಭಯಂಕರ ಕೋಪ ಇರುವುದು, ಪರದೇಶದಲ್ಲಿ ವಾಸ, ರೋಗ, ನಾಗದೋಷ, ಸರ್ಪದೋಷ, ಮೆಣಸಿನಕಾಯಿ ತರಹದ ಖಾರದ ಮಾತು, ರಾತ್ರಿ ಪದೇ ಪದೇ ಮೂತ್ರ ವಿಸರ್ಜನೆ, ಬೆಚ್ಚಿ ಬೀಳುವುದು, ಭೂಮಿ ವಿಚಾರದಲ್ಲಿ ವಾದ, ಜಗಳ, ಕಾಳಸರ್ಪದೋಷ, ಕುಜದೋಷ, ಒಡೆದಾಟ, ಅಲೆದಾಟ, ನಷ್ಟ, ಆಕ್ಸಿಡೆಂಟ್, ಅಣ್ಣ ತಮ್ಮಂದಿರ ನಡುವೆ ವೈಮನಸ್ಯ, ದ್ವೇಷ, ಚರ್ಮದ ಸಮಸ್ಯೆ ನಿವಾರಣೆಗಾಗಿ ಮಂಗಳ ಔಷಧ ಸ್ನಾನ ಮಾಡುವುದು. ಮಂಗಳವಾರ ಕೆಂಪು ಚಂದನ ಇಲ್ಲವೇ ಕುಂಕುಮ, ಬಿಲ್ವಪತ್ರೆ, ಗುಲಾಬಿ, ಇಂಗು, ಪಾರಿಜಾತ ಹೂವು, ವಿಭೂತಿ, ಪಚ್ಚಕರ್ಪೂರ ಹಾಕಿ ಬೆರೆಸಿದ ನೀರನ್ನು ಓಂ ನಮೋ ಮಂಗಳಾಯ ನಮಃ ಎಂದು ಹೇಳುತ್ತಾ ಸ್ನಾನ ಮಾಡುವುದರಿಂದ ಈ ಸಮಸ್ಯೆಯು ನಿವಾರಣೆಯಾಗುವುದು. ಬುಧಗ್ರಹ ಗೋಚಾರದಲ್ಲಿ ಅಶುಭ ಸ್ಥಾನದಲ್ಲಿದ್ದಾಗ ಅಥವಾ ಈ ಸಮಸ್ಯೆ ಕಂಡುಬಂದಲ್ಲಿ ವ್ಯಾಪಾರದಲ್ಲಿ ನಷ್ಟವಾಗುವುದು, ಕೆಟ್ಟ ಸ್ನೇಹಿತರು ಬಿಟ್ಟರೂ ಬಿಡದ ಹಾಗೆ ಮರಳಿ ಬರುವುದು, ಮಾಯ, ಮಂತ್ರ, ತಂತ್ರಗಳಿಂದ ತೊಂದರೆ, ಶತ್ರುಗಳು ಯಾರು ಎಂದು ಗೊತ್ತಾಗದೇ ಇರುವುದು, ಗುಪ್ತ ಶತ್ರುಗಳಿಂದ ತೊಂದರೆ, ಕೆಟ್ಟ ಕನಸು, ಆಕಸ್ಮಿಕವಾಗಿ ತೊಂದರೆ, ಅಪಘಾತ, ಖರ್ಚು, ಸಹೋದರ ಮಾವನಿಂದ ತೊಂದರೆ, ಪಿತ್ತ, ವಾತ, ಶ್ಲೇಷ್ಮ ಮೂರು ಹೆಚ್ಚಾಗುವುದು. ಈ ತೊಂದರೆ ಕಂಡು ಬಂದಲ್ಲಿ ಬುಧ ಔಷಧಿ ಸ್ನಾನವನ್ನು ಮಾಡುವುದು. ಅದು ಹೇಗೆ ಮಾಡುವುದೆಂದರೆ, ಬುಧವಾರ ಸ್ನಾನ ಮಾಡುವ ನೀರಿಗೆ ಮುತ್ತು, ಗೋರೋಜನ, ಮಲ್ಲಿಗೆ ಅಥವಾ ಹಸಿರು ಸ್ಫಟಿಕದ ಹೂವು, ಪತ್ರೆ, ಜಾಜಿಕಾಯಿ, ಉತ್ತರಾಣಿ ಎಲೆ ಹಾಕಿ ಓಂ ನಮೋ ಬುಧಾಯ ನಮಃ ಎಂದು ಹೇಳಿ ಸ್ನಾನ ಮಾಡುವುದರಿಂದ ಈ ಸಮಸ್ಯೆಯು ನಿವಾರಣೆಯಾಗುವುದು. ಇನ್ನು ಗುರುಗ್ರಹ ಗೋಚಾರದಲ್ಲಿ ಅಶುಭ ಸ್ಥಾನದಲ್ಲಿದ್ದಾಗ ಅಥವಾ ಈ ಸಮಸ್ಯೆ ಕಂಡುಬಂದಲ್ಲಿ ದೊಡ್ಡ ಅಣ್ಣನಿಂದ ತೊಂದರೆಯಾಗುವುದು, ವಾಯು ದೇಹದಲ್ಲಿ ಹೆಚ್ಚಾಗುವುದು, ಹಣಕಾಸು ನಿಲ್ಲುವುದು, ಪಶು ಪ್ರಾಣಿಗಳಿಂದ ತೊಂದರೆ, ಜೀವಕ್ಕೆ ಸಮಾಧಾನವಿಲ್ಲದಿರುವುದು, ದ್ವೇಷ ಹೆಚ್ಚಾಗುವುದು, ಮನೆಯಲ್ಲಿ ಶುಭ ಕಾರ್ಯ ನಿಲ್ಲುವುದು, ಶುಭ ಕಾರ್ಯದಲ್ಲಿ ತೊಂದರೆ, ಮಕ್ಕಳಾಗದಿರುವುದು. ಈ ಸಮಸ್ಯೆಗಳಿಗೆ ಗುರು ಔಷಧಿ ಸ್ನಾನವನ್ನು ಮಾಡುವುದು. ಹೇಗೆಂದರೆ, ಸ್ನಾನದ ನೀರಿಗೆ ಬಿಳಿ ಎಳ್ಳು, ಹಳದಿ ಸ್ಫಟಿಕ ಅಥವಾ ಸೇವಂತಿಗೆ, ಅರಿಶಿನ, ದಾಸವಾಳದ ಹೂವು, ಪಚ್ಚಕರ್ಪೂರ, ಕಡಲೆ ಹಿಟ್ಟು ಹಾಕಿ ಬೆರೆಸಿ ಓಂ ನಮೋ ಗುರುವೇ ನಮಃ ಎಂದು ಹೇಳಿ ಸ್ನಾನ ಮಾಡುವುದರಿಂದ ಈ ಸಮಸ್ಯೆ ನಿವಾರಣೆಯಾಗುವುದು. ಇನ್ನು ಶುಕ್ರಗ್ರಹ ಗೋಚಾರದಲ್ಲಿ ಅಶುಭ ಸ್ಥಾನದಲ್ಲಿದ್ದಾಗ ಅಥವಾ ಈ ಸಮಸ್ಯೆ ಕಂಡುಬಂದಲ್ಲಿ ವಿವಾಹದಲ್ಲಿ ತೊಂದರೆ, ಆದಾಯ ಕಡಿಮೆ, ಗ್ಯಾಸ್ಟ್ರಿಕ್ ಸಮಸ್ಯೆ, ಕಾಮಾಸಕ್ತಿ ಕಡಿಮೆ, ಯಶಸ್ಸು ಗಳಿಸುವುದಕ್ಕೆ ತೊಂದರೆ, ಅವಮಾನ, ಶತ್ರುಕಾಟ, ಆಭರಣ ಒಡವೆ ಕಳ್ಳತನ, ಮೂತ್ರ ಕಟ್ಟುವುದು, ವಾಹನ ಭಯ. ಇದರ ಪರಿಹಾರಕ್ಕಾಗಿ ಶುಕ್ರ ಔಷಧ ಸ್ನಾನವನ್ನು ಮಾಡುವುದು. ಸ್ನಾನ ಮಾಡುವಾಗ ನೀರಿಗೆ ಜಾಯಿಕಾಯಿ, ಹಿಪ್ಪಲಿ, ಕೇಸರಿ, ಏಲಕ್ಕಿ, ಪಚ್ಚಕರ್ಪೂರ, ಬಿಳಿಯ ಹೂವು ಹಾಕಿ ಬೆರೆಸಿದ ನೀರನ್ನು ಓಂ ಶುಕ್ರಾಯ ನಮಃ ಎಂದು ಹೇಳುತ್ತಾ ಸ್ನಾನ ಮಾಡುವುದರಿಂದ ಈ ಸಮಸ್ಯೆ ದೂರಾಗುವುದು. ಇನ್ನು ಶನಿಗ್ರಹ ಮತ್ತು ರಾಹುಗ್ರಹ ದುಷ್ಟಸ್ಥಾನದಲ್ಲಿದ್ದಾಗ ಅಥವಾ ಈ ಸಮಸ್ಯೆ ಕಂಡುಬಂದಲ್ಲಿ ಚರ್ಮ ರೋಗ ಹೆಚ್ಚಾಗುವುದು, ಯೋಚನೆ, ವಾದ, ಬಗೆಹರಿಯದ ಸಮಸ್ಯೆ, ಕೆಟ್ಟ ಕನಸು, ದಿನಾ ಜಗಳ, ಸುಳ್ಳು ಹೇಳುವುದು, ಕಳ್ಳತನ ಮಾಡುವುದು, ಕೆಟ್ಟ ಸಹವಾಸ ಮಾಡುವುದು, ಕೆಟ್ಟ ಅನ್ನ, ಹರಿದ ಬಟ್ಟೆ, ಉಪಯೋಗಿಸಿದ ಬಟ್ಟೆ ಬಯಸುವುದು, ಸಾಕಿದ ಎಮ್ಮೆ, ಆಡು, ಕುರಿ ಸಾಯುವುದು, ಸಾಲದ ಮೇಲೆ ಸಾಲ, ಬಿಡುವಿಲ್ಲದ ದುಡಿತ, ಜೈಲು, ಕೋರ್ಟು, ಶತ್ರುಗಳು ಹೆಚ್ಚು. ಇದರ ನಿವಾರಣೆಗಾಗಿ ಶನಿ ಔಷಧ ಸ್ನಾನವನ್ನು ಶನಿವಾರ ಮಾಡುವುದು. ಶನಿವಾರ ಸ್ನಾನ ಮಾಡುವ ನೀರಿಗೆ ನೀಲಿಯ ಬಣ್ಣದ ಶಂಖಪುಷ್ಪ, ಲಾವಂಚ, ಕಣ್ಣಿಗೆ ಹಚ್ಚುವ ಕಾಡಿಗೆ ಸ್ವಲ್ಪ ಕಪ್ಪು ಎಳ್ಳು ನೀರನ್ನು ಬೆರೆಸಿ ಓಂ ನಮೋ ಶನೀಶ್ವರಾಯ ನಮಃ ಎಂದು ಹೇಳುತ್ತಾ ಸ್ನಾನ ಮಾಡಿದರೆ ಈ ಸಮಸ್ಯೆ ನಿವಾರಣೆಯಾಗುವುದು. ಸ್ನಾನವನ್ನು ಪೂರ್ವಾಭಿಮುಖವಾಗಿ ನಿಂತು ಮಾಡಬೇಕು. ಮೇಲೆ ತಿಳಿಸಿದ ಔಷಧ ಸ್ನಾನದ ಪದಾರ್ಥಗಳನ್ನು ಬಣ್ಣ ಪದಾರ್ಥವನ್ನು ಕುಟ್ಟಿ ಪುಡಿ ಪುಡಿ ಮಾಡಿ ಅಗತ್ಯಕ್ಕೆ ತಕ್ಕ ಹಾಗೆ ಉಪಯೋಗಿಸುವುದು. ಹೂವುಗಳು ಪರ್ಯಾಯವಾಗಿ ಅದೇ ಬಣ್ಣದ ಹೂವನ್ನು ಉಪಯೋಗಿಸಬಹುದು. ಔಷಧಿ ಸ್ನಾನದ ನೀರು ಕಣ್ಣಿಗೆ ಬೀಳದ ಹಾಗೆ ಎಚ್ಚರಿಕೆ ವಹಿಸಿ ಸ್ನಾನ ಮಾಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.